ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿಗೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಆಗಮನ. ಈ ಸಂದರ್ಭದಲ್ಲಿ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿದರು. ಸಿಎಂ ದೆಹಲಿ ಭೇಟಿ ಕುರಿತು ಸ್ಪಷ್ಟನೆ. ಮುಖ್ಯಮಂತ್ರಿ ದೆಹಲಿಗೆ ತೆರಳಿರುವುದು ಹಲವಾರು ಇಲಾಖೆಗಳ ವಿಚಾರವಾಗಿ ಚರ್ಚಿಸಲು ಎಂದು ಸಚಿವರು ಹೇಳಿದರು. ಸಿಎಂ ಬದಲಾವಣೆ ಬಗ್ಗೆ ಯಾವುದೇ ಚರ್ಚೆಯೇ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ದಲಿತ ಸಿಎಂ ಪ್ರಶ್ನೆಗೆ ಉತ್ತರ. ದಲಿತ ಮುಖ್ಯಮಂತ್ರಿ ವಿಚಾರದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಚಿವರು, ಅಸ್ಸಾಂ ಚುನಾವಣೆ ನಡೆಯುತ್ತಿದೆ, ಸಿಎಂ ಬದಲಾವಣೆ ವಿಚಾರ ಈಗ ಪ್ರಸ್ತುತವಲ್ಲ ಎಂದರು. ಶಾಸಕರ ಒತ್ತಡದಿಂದ ಸಿಎಂ ಬದಲಾವಣೆ ಸಾಧ್ಯವೇ? ಶಾಸಕರ ಒತ್ತಡದಿಂದ ಸಿಎಂ ಬದಲಾವಣೆ ಸಾಧ್ಯವೇ ಎಂಬ ಪ್ರಶ್ನೆಗೆ, ಇದಕ್ಕೆ ಕೇವಲ ಶಾಸಕರಷ್ಟೇ ಅಲ್ಲ, ನಮ್ಮಲ್ಲೂ ಪ್ರಶ್ನೆಗಳಿವೆ. ಹೈಕಮಾಂಡ್ ಈ ಬಗ್ಗೆ ಸ್ಪಷ್ಟ ಉತ್ತರ ನೀಡಬೇಕು ಎಂದು ಹೇಳಿದರು. ಸಾಹುಕಾರ್ ಸಿಎಂ ಬ್ಯಾನರ್ ಕುರಿತು ಪ್ರತಿಕ್ರಿಯೆ. ಸಂಕ್ರಾಂತಿಯ ನಂತರ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುತ್ತಾರೆ ಎಂಬ ಚನ್ನಗಿರಿ ಶಾಸಕರ ಹೇಳಿಕೆ ಹಾಗೂ ಚನ್ನಗಿರಿಯಲ್ಲಿನ ಸಾಹುಕಾರ್ ಸಿಎಂ ಬ್ಯಾನರ್ಗಳ ಕುರಿತು ಕೇಳಿದ ಪ್ರಶ್ನೆಗೆ ಇದು ಮುಂದಿನ ಚುನಾವಣೆಯ ವಿಷಯ, ಈ ಸಂದರ್ಭದಲ್ಲಿ ಅಲ್ಲ ಎಂದು ಸಚಿವರು ಉತ್ತರಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ.
D C M D K Shivakumar ಅವರು ದೆಹಲಿಗೆ ಹೋಗಿದ್ದಾರೆ.
ಅಲ್ಲ, ಸಂಕ್ರಾಂತಿ ಆದ ನಂತರದಲ್ಲಿ ಏನೋ ಹೊಸ ಬದಲಾವಣೆ ಆಗ್ತಿದೆಯಾ ಅಂತ?
ಡೆಲ್ಲಿಗೆ ಹೋದ್ಮೇಲೆ ಈ ಅಭಿಮಾನಿಗಳ ನಡುವೆ ಒಂದು ರೀತಿ ಕುತೂಹಲ ಮೂಡಿಸಿದೆ.
ಇಲ್ಲ, ಹೋಗೋದು ಬರೋದು ಅದು ರಾಜಕೀಯಲ್ಲಿ. ಅದೇ ಅವರು ಸಿ ಎಂ ಇದ್ದಾರೆ, ಸಾಕಷ್ಟು ಡಿಪಾರ್ಟ್ಮೆಂಟ್ಗಳಿದ್ದಾರೆ. ಸೊ ಪ್ರತಿ ಸಾರಿ ಹೋಗ್ತಾರೆ. ಸೊ ಹೋಗೋದ್ರಿಂದ ಅದೇನೋ ಚರ್ಚೆ ಏನೋ ಅವಶ್ಯಕತೆ ಇಲ್ಲ.
ಈ ಬಾರಿ ಕರೆದಿದ್ದು ಕುತೂಹಲ ಸರ್.
ಗೊತ್ತಿಲ್ಲ, ಅದು ಹೋಗಿದ್ದಾರೆ, ಬಂದಿದ್ರು, ಮತ್ತೆ ಹೋಗಿದ್ದಾರೆ. ಆಸಾಮು ಉಸ್ತುವಾರಿ ಇದ್ದಾರೆ, ಮೊನ್ನೆ ಸಭೆ ಕೂಡ ಆಯಿತು ಡೆಲ್ಲಿಯಲ್ಲಿ.
ಅಲ್ಲ,
ಸೊ ಅದಕ್ಕೋಸ್ಕರ ಹೋಗಿರ್ಬೋದು. ಅದಕ್ಕೇನು ಹೆಚ್ಚು ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ.
ವಿಶ್ವ ಆರ್ಥಿಕ ಸಮ್ಮೇಳನ ಪ್ರವಾಸ ರದ್ದು ಮಾಡಿ ದೆಹಲಿಯಲ್ಲಿ ಉಳ್ಕೊಂಡಿದ್ದಾರೆ.
ನೋಡೋಣ, ಈಗಂತ ಅವಶ್ಯಕತೆ ಇಲ್ಲ. ಚುನಾವಣೆ ಬಂದಿದೆ, ಈಗ ಆಸಾಮು ಚುನಾವಣೆ ಇದೆ, ನಮ್ಮಲ್ಲಿ ಕೂಡ ಗ್ರೇಟರ್ ಬೆಂಗಳೂರು ಚುನಾವಣೆ ನಡೀತಾ ಇದೆ. ಸೊ ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಸೊ ಈಗ ಹತ್ರ ಅವಶ್ಯಕತೆ ಇಲ್ಲ ಚರ್ಚೆ. ಮತ್ತೆ ಅದು
ಇಪ್ಪತ್ತೊಂದನೇ
ಅಲ್ಲ ಸರ್, ಈಗ
ಅಧಿವೇಶನ
ತಾರೀಕು
ಅಲ್ಲ ಸರ್,
ಕೂಡ ಬಂದಿದೆ ಈಗ.
ತಾವು ಎಲ್ಲ ತಾವು ಎಲ್ಲ ಟೀಮನ್ನ ಡೆಲ್ಲಿ ಹೋಗ್ತಿದ್ದೀರಿ ಅಂತ.
ಇಪ್ಪತ್ತೊಂದಕ್ಕೆ ನೀವು ಡೆಲ್ಲಿಗೆ ಹೋಗ್ತಾ ಇದ್ರಿ ಸರ್.
ನಮ್ಮ ಇಲಾಖೆ ಕೆಲಸ ಇದೆ, ನಾವು ಹೋಗ್ತಾ ಇದೀವಿ. ನಮ್ಮ ಇಲಾಖೆ ಕೆಲಸ, ಯಾಕಂದ್ರೆ ಕರ್ನಾಟಕ ಭವನ್ ನಮ್ಮ ಅಧೀನದಲ್ಲಿ ಇರೋದ್ರಿಂದ ಮತ್ತು ಹೊಸ ಹೊಸ ಕಟ್ಟಡ ಮಾಡ್ತಾ ಇದ್ದೀವಿ ಡೆಲ್ಲಿಯಲ್ಲಿ. ಸೊ ಅದು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಡಿ ಕೆ she ಅವರ ಆಪ್ತ ಶಾಸಕರು ಒಂದು ಒತ್ತಾಯ ಮಾಡ್ತಿದ್ದಾರೆ ಸರ್.
ಅಲ್ಲ ಸರ್
ಅಂದ್ರೆ ಈ ಬಾರಿ ಕರೆದಿದ್ದಾರಲ್ಲ, ಒಂದು ಸ್ಪಷ್ಟಪಡಿಸ್ಬೇಕು, ಸಿದ್ದರಾಮಯ್ಯ ಅವರೇ ಮುಂದುವರಿತಾರ ಅಥವಾ D C M D K Shivakumar ಅವರು ಸಿ ಎಂ ಆಗ್ತಾರ ಅನ್ನೋದನ್ನ ಶಿವಗಂಗಾ ಬಸವರಾಜ್ ಹೇಳಿದ್ದಾರೆ.
ಹೇಳಿದ್ವಿ ನಾವು ಸಾಕದು ಅದು
ಅವರು ಅಂದ್ರೆ ಶಾಸಕರೇ ಒತ್ತಾಯ ಮಾಡ್ತಿದ್ದಾರೆ ಇದನ್ನ ಸ್ಪಷ್ಟಪಡಿಸ್ಬೇಕಂತ.
ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಎಲ್ಲರಿಗೂ ಅಂತಿಮ ಬೈಂಡಿಂಗ್ ಆಗಬೇಕು. ಸೊ ಅವ್ರು ಹೇಳಿದ್ರು ಆಗ್ಬೇಕಂತ ಎಲ್ಲರದ್ದು ಆಸೆ ಇದೆ, ಅದು ಬೇಗ ಇತ್ಯರ್ಥ ಆಗ್ಬೇಕಂತ ಎಲ್ಲರದ್ದು ಇದೆ, ಎಲ್ಲರದ್ದು ಇದೆ, ಅದು ಒಬ್ಬರದೇ ಅಲ್ಲ, ಎಲ್ಲ ಕಡೆ ಇಡೀ ನೂರ ನಲ್ವತ್ತು ಜನರದ್ದು ಆಸೆ ಇದೆ, ಬೇಗ ಇತ್ಯರ್ಥ ಆಗ್ಬೇಕಂತ.
ಅಂದ್ರೆ ಗೊಂದಲ ಬಗೆಹರಿಬೇಕಂತ
ಅಲ್ಲ ಸರ್, ಸಂಕ್ರಾಂತಿ ನಂತರದಲ್ಲಿ ಏನು ಹೊಸ ಬದಲಾವಣೆ ಆಗ್ತಿದೆಯಾ?
ಅದು ಗೊತ್ತಿಲ್ಲ, ನಾ ನಮ್ಮ ಕೈಲಿಲ್ಲಲ್ಲ, ಡೆಲ್ಲಿಯಲ್ಲಿದೆ ಅದು ಮಾಡೋದು ಬಿಡೋದು. ಆದರೆ ಅದು ಗೊಂದಲ ಬಗೆಹರಿಬೇಕಂತ ನಮ್ಮೆಲ್ಲರ ಆಸೆ.
ಈಗ ಸಂಕ್ರಾಂತಿ ನಂತರದಲ್ಲಿ ಚನ್ನಗಿರಿ ಶಾಸಕರು ಹೇಳ್ತಾ ಇದ್ದಾರೆ D K she C M ಆಗ್ತಾರೆ ಅಂತ.
ನೀವು ಅದನ್ನೇ ಆಗ್ರಹ ಮಾಡ್ತೀರಿ.
ಬಟ್ ಈಗ ಅದೇ ಚನ್ನಗಿರಿಯಲ್ಲಿ ಈಗ ಸಾವ್ಕಾರ್ ಸಿ ಎಂ ಆಗ್ಬೇಕು ಅಂತ ಬ್ಯಾನರ್ಗಳು.
ಇಲ್ಲ, ಅದು ಈಗಲ್ಲ, ಅದು ಮುಂದೆ, ಅದು ಈಗ ಇವಾಗ ಈಗ ಈ ಅವಧಿಗೆಲ್ಲ, ಅದು ಮುಂದಿನ ಅವಧಿಗೆ ಅದು. ಈಗೆಲ್ಲ ನೀವು ಕನ್ಫ್ಯೂಸ್ ಮಾಡಬೇಡಿ, ಯಾರಾಗೋರು ಆಗ್ಲಿ. ಈಗ ನಮ್ಮದು ಸಪೋರ್ಟ್ ಇದೆ, ಅದೇನಿದ್ರು ನಮ್ ಮುಂದಿದ್ದು ಇಪ್ಪತ್ತೆಂಟು ಅಂತ ಹೇಳಿದ್ವಿ ಆವಾಗ ಅದು. ಈಗ ಅಡ್ವಾನ್ಸ್ ಆಗಿ ಅವರು ಕ್ಲೇಮ್ ಮಾಡ್ತಾರೆ ಅಷ್ಟೇ.
ಅಲ್ಲಿ ನೀವು ಇಪ್ಪತ್ತೆಂಟು ಅಂತ ಇದ್ರಿ ಸರ್, ಕೆಲವೊಂದಿಷ್ಟು ಜನ ದಲಿತ ಸಮುದಾಯದ ಶಾಸಕರು ಆಗ್ಬೇಕು ಅನ್ನೋ ಒಂದು ಕೂಗು ಇದೆ.
ಇಲ್ಲ, ಅದು ನೋಡೋಣ, ಏನನ್ನೋದು ಅವ್ರವ್ರ ಅಭಿಮಾನಿಗಳ ಆಸೆ ಅಷ್ಟೇ. ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ.
ಈಗ ಸಾಹುಕಾರರು ಚನ್ನಗಿರಿಯಿಂದ ಸಿ ಎಂ ಆಗ್ಬೋದು ಅಂತ ಕೂಗಿದ್ದಾರೆ ಸರ್.